ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Priya Chavan vlogs. ನನ್ನ ಹೆಸರು ಪ್ರಿಯಾ. ಮಸ್ತಂಗಿ ಸಂಜೆ ಹೊತ್ನಾಗ ಕುರಮ್ ಕುರಮ್ ಅಂತೇಳಿ ಹಿಂಗೆ ನಿಪ್ಪಟ್ಟಿತ್ತು, ಮಸ್ತ್ ಸಂಜೆಗೆ ಮಳೆ ಬರತ್ತಿತ್ತು, ಸ್ನ್ಯಾಕ್ಸ್ ಇತ್ತಂದ್ರೆ ಪರ್ಫೆಕ್ಟ್ ಅಲ್ರಿ. ಇದನ್ನು ಹ್ಯಾಂಗೆ ಮಾಡೋದು ಅಂತ ಹೇಳಿ ನಿಮ್ಗೆ ಹೇಳ್ಕೊಡ್ತೀನಿ. ಮೊದಲು ಇದ್ರ ಸೌಂಡ್ ಕೇಳ್ರಿ, ಕ್ರಿಸ್ಪಿನೆಸ್ ಕೇಳ್ರಿ, ಎಷ್ಟು ಮಸ್ತ್ ಐತಲ್ಲ. ಬರ್ರಿ ಈಸಿಯಾಗಿ ಹ್ಯಾಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಂತ. ಜಲ್ದಿನೂ ರೆಡಿ ಆಗ್ತೈತಿ ಮತ್ತು ತಿನ್ನಾಕು ಟೇಸ್ಟ್ ಏಕ್ದಮ್ ಮಸ್ತ್ ಇರ್ತೈತಿ. ನಾ ಇಲ್ಲಿ ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡಿನಿ. ಒಂದು ಬೌಲ್ ಅಕ್ಕಿ ಹಿಟ್ಟು ತೊಗೊಂಡ್ರೆ ನೀವು ಅದನ್ನು ಒನ್ ಫೋರ್ತ್ ಪಾರ್ಟ್ ಏನು ತೊಗೋಬೇಕು, ಬೇಸನ್ ಹಿಟ್ಟು ತೊಗೋಬೇಕು. ಆಮೇಲೆ ಒಂದು ಸ್ವಲ್ಪ ಜೀರಿಗೆ, ಚಿಲ್ಲಿ ಫ್ಲೆಕ್ಸ್, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಖಾರ, ಅರಿಶಿಣದ ಪುಡಿ, ಆಮೇಲೆ ಬಿಳಿ ಎಳ್ಳು, ಕರಿ ಎಳ್ಳು ಇತ್ತಂದ್ರೆ ಕರಿ ಎಳ್ಳನ್ನು ಹಾಕ್ಕೋರಿ, ಕರ್ಬೇವು, ಆಮೇಲೆ ಒಂದು ಸ್ವಲ್ಪ ಸಣ್ಣಂಗೆ ಹೆರ್ಚಿಡ್ದು ಅಂತ ಕೊತ್ತಂಬರಿನ ಹಾಕ್ಕೋರಿ. ನೆನೆಸಿಟ್ಟಿದ್ದೆ ನಾನು ಹೆಸರು ಬ್ಯಾಳೆ ಮತ್ತು ಕಡ್ಲೆ ಬ್ಯಾಳಿನ ಒಂದು ಸ್ವಲ್ಪ ಒಂದು ಐದರಿಂದ ಆರು ತಾಸು ನೆನೆಸಿಟ್ಟಿದ್ರೆ ನೆನೆದು ಬಿಡ್ತಾವೆ ಚೆಂದಂಗಿ. ಪಟ್ ಅಂತ ಬೇಕಾಗಿತ್ತಂದ್ರೆ ನೀವೇನು ಮಾಡಬೇಕಪ್ಪ ಅಂತಂದ್ರೆ ಬಿಸಿನೀರ್ನಾಗ ಹಾಕಿದ್ರೆ ಒಂದೇ ತಾಸು ನೆನಿತಾವೆ ನೋಡಿರಿ. ಚೆಂದಂಗೆ ನೆನೆಸ್ಕೊಂಡಿಟ್ಟದೆಲ್ಲ ಹಾಕ್ಕೊಂಡು ಇದ್ರೊಳಗೆ ಬಿಸಿ ಬಿಸಿ ಎಣ್ಣೆ ಹಾಕ್ಬೇಕು ನೋಡ್ರಿ, ಅಂದ್ರೆ ಭಾಳ ಚಲೋ ಆಗ್ತೈತಿ. ನಾ ಎಣ್ಣೆ ಹಾಕೋತಿದ್ರೊಳಗೆ ಸ್ಕಿಪ್ ಆಗಿಬಿಟ್ಟೈತಿ, ಹೀಗಾಗಿ ನೀವು ಹಾಕೋದು ಮಾತ್ರ ಮಿಸ್ ಮಾಡಬೇಡ್ರಿ. ಭಾಳ ಅಂದ್ರೆ ಭಾಳ ಚಂದ ಪಳ್ಳ ಟೇಸ್ಟಿ ಮತ್ತು ಕ್ರಿಸ್ಪಿ ಆಗ್ಬೇಕಂದ್ರೆ ಬಿಸಿ ಬಿಸಿ ಎಣ್ಣೆ ಇದ್ರೊಳಗೆ ಹಾಕಬೇಕಾಗ್ತೈತಿ ನೋಡ್ರಿ. ಆಮೇಲೆ ಏನು ಮಾಡ್ತೀನಪ್ಪ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಕಲ್ಸ್ಕೊಂತ ಹೋಗ್ತೀನಿ. ಯಾವ ಹದಕ್ಕೆ ಬರ್ಬೇಕಂದ್ರೆ ನೀವು ಚಕ್ಲಿ ಮಾಡ್ಬೇಕಾದ್ರೆ ಹದ ಬರ್ತೈತಿ ನೋಡ್ರಿ, ಆ ಹದ ಬರ್ಬೇಕಿದ್ದಕ್ಕೆ ಅಲ್ಲಿ ತನಕ ನೀವು ಚಂದಂಗೆ ಕಲ್ಸ್ಕೊಂತಾನೆ ಹೋಗಬೇಕು. ಭಾಳ ನೀರು ನೀರಾದ್ರೂ ಚಲೋ ಆಗಂಗಿಲ್ಲ, ಕಟ್ ಆಗ್ತಾವೆ. ಸೊ ಒಂದು ಸ್ವಲ್ಪ ಗಟ್ಟಿ ಇರಬೇಕು. ನಿಮಗೆ ತೋರಿಸ್ತೀನಿ ನಾನು ಎಷ್ಟು ಇರಬೇಕು ಅಂಥೇಳಿ. ಹಿಂಗೆ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಕಲ್ಸ್ಕೊಂತ ಹೋಗ್ರಿ, ಕರೆಕ್ಟಾಗಿ ಬರ್ತೈತಿ. ನೀವು ಇದ್ರೊಳಗೆ ಬೇಕಿತ್ತಂದ್ರೆ ಗೋಡಂಬಿ ಮತ್ತು ಶೇಂಗಾನು ಕೂಡ ಆ್ಯಡ್ ಮಾಡ್ಕೋಬೋದು. ಹೆಂಗೆ ಆ್ಯಡ್ ಮಾಡಬೇಕಪ್ಪ ಅಂತಂದ್ರೆ ಶೇಂಗಾನ ಒಂದು ಸ್ವಲ್ಪ ಸೊಟ್ಟೆ ಎಲ್ಲ ತೆಗೆದು ಚೆನ್ನಾಗಿ ಕ್ರಷ್ ಮಾಡಿ ಆ್ಯಡ್ ಮಾಡಿರಿ. ಗೋಡಂಬಿ ಆ್ಯಡ್ ಮಾಡತ್ತಿದ್ರೆ ಅದನ್ನು ಕೂಡ ಕ್ರಷ್ ಮಾಡಿ ಆ್ಯಡ್ ಮಾಡ್ಕೋರಿ. ಹಿಟ್ಟನ್ನ ನಾನು ನೆನೆಯಾಕಿಟ್ಟು ಅಂದ್ರೆ ಒಂದು ಐದರಿಂದ ಹತ್ತು ನಿಮಿಷ ಅದು ಒಂದು ಸ್ವಲ್ಪ ರೆಸ್ಟ್ ಮಾಡಕ್ಕೆ ಬಿಡಬೇಕು. ಆದ್ರೆ ಅದನ್ನು ರೆಸ್ಟ್ ಆಗುತ್ತನ ನಾ ಏನು ಮಾಡತ್ತೀನಿ, ಎಣ್ಣೆ ಕಾಯಕ್ಕೆ ಬಿಟ್ಟಿನಿ. ಎಣ್ಣೆ ಕಾಯೋತನ ನಾ ಏನು ಮಾಡ್ಕೊಳಕತ್ತೀನಿ, ಇಲ್ಲಿ ಗುಂಡು ಗುಂಡಾಗಿ ಮಾಡಿ ಇಟ್ಕೋತೀನಿ ನೋಡಿರಿ. ಹಿಂಗೆ ಗುಂಡು ಗುಂಡು ಮಾಡಿ ಇಟ್ಕೊಂಡ್ರೆ ನಮಗಿಲ್ಲಿ ನಿಪ್ಪಟ್ಟು ತಿಡಾಕ ಭಾಳ ಈಸಿ ಆಗ್ತೈತಿ. ಹೀಗಾಗಿ ನಾನಿಲ್ಲಿ ಗುಂಡು ಗುಂಡು ಮಾಡ್ಕೊಂಡಿನಿ. ನಿಪ್ಪಟ್ಟು ಮಾಡಕ್ಕೆ ನಾ ಇಲ್ಲಿ ಬಟ್ರ್ ಪೇಪರ್ ಯೂಸ್ ಮಾಡತ್ತೀನಿ. ನೀವು ಬೇಕಿತ್ತಂದ್ರೆ ಬಟ್ರ್ ಪೇಪರ್ ಇಲ್ಲಂತಂದ್ರೆ ಬಾಳೆ ಎಲೆನಾಗೂ ಇದು ಚಂದ ಆಗ್ತೈತಿ ನೋಡಿರಿ. ನಾ ಇಲ್ಲಿ ಬಟ್ರ್ ಪೇಪರ್ ಯೂಸ್ ಮಾಡ್ಕೊಂಡಿನಿ. ಮ್ಯಾಗ ಒಂದು ವಾಟೆ ತೊಗೊಂಡು ಚಂದಂಗೆ ಹಿಂಗೆ ಪ್ರೆಸ್ ಮಾಡಿದ್ರೆ ನಿಪ್ಪಟ್ಟು ರೆಡಿ ಆಗ್ತೈತಿ ನೋಡಿರಿ. ನಿಮಗೆ ಪ್ರೆಸ್ ಮಾಡೋಕೆ ಬರಾಕತ್ತಿದ್ದಿಲ್ಲ ಅಂತಂದ್ರೆ ಒಂದು ಸ್ವಲ್ಪ ಕೈಲೇ ಒತ್ತಿ ನೀವು ಲಟ್ಟಿನ ಗಿಲಿನೂ ಮಾಡಿದ್ರೆ ನಿಪ್ಪಟ್ಟು ಆಗ್ತೈತಿ. ಭಾಳ ತೆಳ್ಳಗೆ ಮಾಡಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಕಟ್ ಆಗ್ತೈತಿ. ಎಕ್ಸಾಕ್ಟ್ ಶೇಪ್ನ ಮಾಡಬೇಕು ಅಂದ್ರೆ ನೀವು ನೋಡಿರಿ ಇಷ್ಟೇ ತೆಳ್ಳಗಿರಬೇಕು. ಭಾಳ ದಪ್ಪ ಮಾಡಿದ್ರೂ ಹಲ್ಲಾಗ ಬರಂಗಿಲ್ಲ, ಭಾಳ ಬಿರುಸಾಗ್ಬಿಡ್ತೈತಿ. ಭಾಳ ತೆಳ್ಳಗೆ ಮಾಡಿದ್ರೂ ಎಲ್ಲ ಹಿಂಗೆ ನಾವು ಎತ್ತು ಮುಂದೆ ಕಟ್ಟಾಗ್ಬಿಡ್ತೈತಿ. ಹೀಗಾಗಿ ಕರೆಕ್ಟಾಗಿ ಶೇಪ್ ಮಾಡ್ಕೊಂಡ್ರೆ ನಮ್ಗೆ ಈಸಿ ಆಗ್ತೈತಿ ನೋಡಿರಿ. ನೀವು ನೋಡಿದ್ರಲ್ಲ ಯಾವ ಶೇಪ್ನಾಗ ಮಾಡ್ಕೋಬೇಕಂತೇಳಿ, ಆ ಶೇಪ್ನಾಗ ಮಾಡ್ಕೊಂಡ್ರೆ ಎಕ್ಸಾಕ್ಟ್ ಕರೆಕ್ಟ್ ಬರ್ತೈತಿ. ನಾ ಎಲ್ಲನೂ ಹಿಂಗೆ ಒಂದು ಐದಾರು ಐದಾರು ಮಾಡ್ಕೊಂಡು ಇಟ್ಕೊಂಡು ಎಲ್ಲನೂ ಒಮ್ಮೆ ಎಣ್ಣೆ ಒಳಗೆ ಹಾಕಕ್ಕಂತೇಳಿ ರೆಡಿ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ನೋಡಿರಿ ಎಣ್ಣೆ ಕಾದೈತಿ. ಎಣ್ಣೆ ಕಾದ್ಮೇಲೆ ಒಂದೊಂದು ಒಂದೊಂದು ಬಿಡ್ತೀನಿ. ಕಾದಿದ ಎಣ್ಣೆ ಒಳಗೆ ಬಿಡುತ್ತ ಮುಂದೆ ಒಂದು ಸ್ವಲ್ಪ ಲಕ್ಷ ಇರಲಿ. ಆಮೇಲೆ ಇದನ್ನು ಹೆಂಗೆ ಬೇಯಿಸ್ಬೇಕಪ್ಪ ಅಂತಂದ್ರೆ ಮೀಡಿಯಮ್ ಟು ಲೋ ಫ್ಲೇಮ್ನಾಗ ಇಟ್ಟೆ ಬೇಯಿಸ್ಬೇಕು. ಜಾಸ್ತಿ ಫ್ಲೇಮ್ನಾಗ ಇಟ್ಟು ಇದನ್ನು ಬೇಯ್ಸಕ್ಕೆ ಹೋಗಬಾರ್ದು, ಕ್ರಿಸ್ಪಿ ಆಗಂಗಿಲ್ಲ. ನೀವು ನೋಡಿದ್ರಲ್ಲ ನನ್ನ ಸೌಂಡ್ ಎಷ್ಟು ಚಂದ ಕ್ರಿಸ್ಪಿ ಬಂದೈತಿ, ಹಂಗೆ ಬರ್ಬೇಕು ಇತ್ತಪ್ಪ ಅಂತಂದ್ರೆ ನೀವು ಇದನ್ನು ಲೋ ಫ್ಲೇಮ್ನಾಗೆ ಇದನ್ನು ನೀವು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಬೇಯಿಸ್ಬೇಕಾಗ್ತೈತಿ. ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಬೇಯಿಸಿದ್ರೆ ಸಾಕು. ಇದ್ರೊಳಗೆ ನಿಮಗೆ ಇಷ್ಟ ಆಯ್ತಂದ್ರೆ ಕರಿ ಎಳ್ಳನ್ನ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಕರಿ ಎಳ್ಳು, ಶೇಂಗಾ ಮತ್ತು ಗೋಡಂಬಿನ ಸ್ಕಿಪ್ ಮಾಡೀನಿ. ನೀವು ಬೇಕಿತ್ತಂದ್ರೆ ಆ್ಯಡ್ ಮಾಡ್ಕೋಬೋದು. ನೋಡಿರಿ, ಒಂದೊಂದೊಂದೊಂದು ಹಿಂಗೆ ಚೆನ್ನಾಗಿ ಬಿಟ್ಟು ನಿಮ್ಮ ಕಡಾಯಿ ದೊಡ್ಡದಿತ್ತಂದ್ರೆ ನೀವು ಐದಾರು ಬಿಡ್ಬೋದು, ಕಡಾಯಿ ಸಣ್ಣದಿತ್ತಂದ್ರೆ ಒಂದು ಎರಡು ಮೂರು ಎರಡು ಮೂರು ಬಿಟ್ಟರೆ ಸಾಕಾಗ್ತೈತಿ. ತಾನೇ ಚಂದಂಗಿ ನಿಪ್ಪಟ್ಟು ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯಾವು. ನಾನು ನೋಡ್ರಿ ಅಲ್ಲಿ ಹಿಂದೆ ರೆಡಿ ಮಾಡಿ ಇಟ್ಕೊಂಡಿನಿ. ಹಿಂಗೆ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೂ ಕೂಡ ಈಸಿ ಆಗ್ತೈತಿ ಮಾಡಾಕ ಮತ್ತು ಫಾಸ್ಟ್ ಆಗ್ತೈತಿ. ಈ ಕಡೆ ಕರಿಯೋತನ ನೀವು ನಿಪ್ಪಟ್ಟನ್ನ ರೆಡಿ ಮಾಡಿ ಇಟ್ಕೋಬೋದು. ಎಲ್ಲರಿಗೂ ಇದು ವಿಡಿಯೋ ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ ರೀ. ಮಸ್ತ್ ಸಂಜೆಗೆ ಚಹಾ ಜೊತೆ ಇಂಥ ಸ್ನ್ಯಾಕ್ಸ್ ತಿಂದು ಎಂಜಾಯ್ ಮಾಡಿರಿ. You video ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.